ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರಾಜ್ಯ ಮಟ್ಟದ ಶಿಕ್ಷಕ ಸಾಧಕ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮೈಸೂರು ಹಾಗೂ ಪರೀಕ್ಷಾ ಸ್ಫೂರ್ತಿ ಫೌಂಡೇಶನ್ ಇವರ ವತಿಯಿಂದ ನಗರದ ಜೆಎಸ್ಎಸ್ ಹಳೆಯ ಆಸ್ಪತ್ರೆಯ ಬಳಿ ಇರುವ ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಭವನದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ವಿಧಾನ ಪರಿಷತ್ ಸದಸ್ಯರಾದ ವಿವೇಕಾನಂದ ಅವರು ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಶಿಕ್ಷಕ ವೃತ್ತಿ ಅತ್ಯಂತ ಗೌರವಯುತವಾದ, ಮೌಲ್ಯಯುತವಾದ ಕೆಲಸವಾಗಿದ್ದು, ಶಿಕ್ಷಕರಾದಂತಹ ನೀವೆಲ್ಲರೂ ದೇಶದ ಉತ್ತಮ ಪ್ರಜೆಗಳನ್ನು, ಉತ್ತಮ ವಿದ್ಯಾರ್ಥಿಗಳ ಭವಿಷ್ಯವನ್ನು ನಿರ್ಮಾಣ ಮಾಡುವಂತಹ ನೀವು, ನಿಮಗೆ ಈ ಪ್ರಶಸ್ತಿ ಪ್ರದಾನ ಮಾಡುತ್ತಿರುವುದು ಅತ್ಯಂತ ಸಂತೋಷದ ವಿಷಯವಾಗಿದೆ ಎಂದು ತಿಳಿಸಿ ಶುಭ ಕೋರಿದರು. ಬಳಿಕ ಮಾತನಾಡಿದ ಡಾಕ್ಟರ್ ಸುಶ್ರುತ್ ಗೌಡ ಅವರು ಮಾತನಾಡುತ್ತಾ, ಶಿಕ್ಷಕರು ಈ ದೇಶದ ಅಮೂಲ್ಯವಾದ ಆಸ್ತಿ. ಏಕೆಂದರೆ ನೀವೆಲ್ಲರೂ ಈ ದೇಶಕ್ಕೆ ಮೌಲ್ಯವಾದ ವ್ಯಕ್ತಿಗಳನ್ನಾಗಿ ರೂಪಿಸುವವರು. ಹಾಗಾಗಿ ಶಿಕ್ಷಕರು ವಿಶೇಷ ವಿಶೇಷ ಗೌರವಕ್ಕೆ ಪಾತ್ರರಾಗುತ್ತೀರಿ ಎಂದು ತಿಳಿಸಿದರು. ತದನಂತರ ಮಾತನಾಡಿದ ಸುಧೀಂದ್ರರವರು, ಇಂತಹ ಕಾರ್ಯಕ್ರಮಕ್ಕೆ ಬಂದಿರುವುದು ನನ್ನ ಸುದೈವ. ನನ್ನ ತಾಯಿಯವರು ಕೂಡ ಶಿಕ್ಷಕರಾಗಿದ್ದವರು. ಹಾಗಾಗಿ ಕಾರ್ಯಕ್ರಮದಲ್ಲಿ ನೆರೆದಿದ್ದ ಶಿಕ್ಷಕರನ್ನು ಕಂಡು ಹರ್ಷ ವ್ಯಕ್ತಪಡಿಸಿದರು. ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್ ಅವರು ಅಧ್ಯಕ್ಷೀಯ ನುಡಿಗಳನ್ನಾಡುತ್ತಾ, ಕನ್ನಡವೇ ಇಲ್ಲವಾಗುತ್ತಿರುವ ಇಂತಹ ಸಂದರ್ಭದಲ್ಲಿ ಕನ್ನಡ ಭಾಷಾ ಶಿಕ್ಷಕರನ್ನು ಗುರುತಿಸಿ ಅವರಿಗೆ ಪ್ರಶಸ್ತಿ ನೀಡುತ್ತಿರುವುದು ಅತ್ಯಂತ ಶ್ಲಾಘನೀಯವಾದುದು ಎಂದು ಅಭಿನಂದನಾ ನುಡಿಗಳನ್ನಾಡಿದರು. ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನದ ಅಧ್ಯಕ್ಷರಾದ ಬಸವರಾಜೇಂದ್ರ ಸ್ವಾಮಿ ಅವರು ವಚನವನ್ನು ಸುಶ್ರಾವ್ಯವಾಗಿ ಹಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ವಿವೇಕಾನಂದ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ಡಾಕ್ಟರ್ ಸುಶ್ರುತ್ ಗೌಡ, ಯೋಗೇಶ್ ಚುಂಚನಹಳ್ಳಿ, ಮಹೇಶ್ ಸೇರಿದಂತೆ ಶಿಕ್ಷಕರು ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ಸೋಮಶೇಖರ್ ಸರ್ ಅವರು ನೆರವೇರಿಸ್ಕೊಡ್ಬೇಕಂತ ಕೇಳ್ಕೊಳ್ತೀವಿ.
ಇದು ಅವರ ಚೊಚ್ಚಲ ಕಾರ್ಯಕ್ರಮ. ಕನ್ನಡ ಶಿಕ್ಷಕರಿಗೆ ಒಂದು ಸನ್ಮಾನ ಮಾಡ್ತಕ್ಕಂಥದ್ದು ಬಹಳ ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರ ದೇಶಿಕೇಂದ್ರ ಸ್ವಾಮೀಜಿಗಳವರ ಪಾದಾರವಿಂದಗಳಿಗೆ ನಮಿಸುತ್ತಾ, ನಮಸ್ಕರಿಸುತ್ತಾ, ಹಾಗೆ ಈ ಶ್ರೀ ಕೆ ವಿವೇಕಾನಂದ ಸರ್ ಅವರು, ಮಾನ್ಯ ವಿಧಾನ ಪರಿಷತ್ ಸದಸ್ಯರು, ದಕ್ಷಿಣ ಕ್ಷೇತ್ರ, ಅವರು ಕೂಡ ನಮಸ್ಕರಿಸುತ್ತಾ, ಹಾಗೆ ಅತಿಥಿಗಳಾಗಿ ಆಗಮಿಸಿದ್ದಂತಹ ಡಾಕ್ಟರ್ ಸುಶ್ರುತ್ ಗೌಡರವರು, ವ್ಯವಸ್ಥಾಪಕ ನಿರ್ದೇಶಕರು, ನ್ಯೂರೋ ಝೋನ್, ಗೋಪಾಲಗೌಡ ಆಸ್ಪತ್ರೆ, ಮೈಸೂರು, ಅವರು ಕೂಡ ನಮಸ್ಕರಿಸುತ್ತಾ, ಶ್ರೀ ಸುಧೀಂದ್ರ ಎ, ವ್ಯವಸ್ಥಾಪಕ ನಿರ್ದೇಶಕರು, ಇಫಿಮೇರ್ ಸಂಸ್ಥೆ, ಮೈಸೂರು, ಅವರು ಕೂಡ ನಮಸ್ಕರಿಸುತ್ತಾ, ಶ್ರೀ ಶ್ರೀ ಚುಂಚನಹಳ್ಳಿ ಯೋಗೇಶ್ ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ನಮಸ್ಕರಿಸುತ್ತಾ ಮತ್ತೆ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ
ಪರ್ಸನ್ಸ್ ಧ್ವನಿ ಎತ್ತಬೇಕು. ಹಾಗೆ ನೀವು ಗಮನಿಸಬೇಕು, ಇತ್ತೀಚಿನ ಪುಸ್ತಕದ ಬಿಡುಗಡೆ ಕಾರ್ಯಕ್ರಮದಲ್ಲೂ ಕೂಡ ಎರಡು ವ್ಯತ್ಯಾಸ ಆಗಿದೆ. ಅನೇಕ ವ್ಯತ್ಯಾಸಗಳಲ್ಲಿ ಒಂದು, ಈಗ ಕೊಟ್ಟಿರುವಂತಹ ಹೊಸ ಕನ್ನಡ ಪುಸ್ತಕ ಮತ್ತೆ ನಾವು ಮಾಡುವಂತಹ CBSE ಪಠ್ಯಕ್ರಮದಲ್ಲಿರುವಂತಹ ಒಂದು ಪಾಠ ಇಲ್ಲ. ಯಾಕೆ ಅನ್ನೋದಾದ್ರೆ ಈ ತಾರತಮ್ಯವನ್ನು ಗೊತ್ತಾಗ್ತಾ ಇಲ್ಲ. ಬಹುಶಃ ಅವರು ನಮ್ಗೆ ಸರಿಯಾದ ಮಾಹಿತಿ ಸಿಗ್ತಾ ಇಲ್ವೋ ಅಥವಾ ನಾವು ಅವರನ್ನ ಫಾಲೋ ಮಾಡ್ತಾ ಇಲ್ವೋ. ಬಹುಶಃ ಇಲ್ಲಿರುವಂತಹ ಯಾರಾದ್ರೂ ರಿಸೋರ್ಸ್ ಪರ್ಸನ್ಸ್ ಇದ್ರ ಬಗ್ಗೆ ಧ್ವನಿ ಎತ್ತಿ ಮುಂದಿನ ದಿನಮಾನಗಳಲ್ಲಾದ್ರೂ ದಯವಿಟ್ಟು ನಮ್ಮ ಶಿಕ್ಷಕರಿಗೂ ಮತ್ತೆ ನಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೂ ಕೂಡ ಇದೊಂದು ಒಳ್ಳೆಯ ಬೆಳವಣಿಗೆಯನ್ನು ಮಾಡಿಕೊಡ್ಬೇಕಂತ ನನ್ನ ಅನಿಸಿಕೆಯನ್ನ ವ್ಯಕ್ತಪಡಿಸ್ತಾ ಇದ್ದೀನಿ. ಹಾಗೆ ನನಗೆ ಎರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟು.
ಅಯ್ಯೋ ನಮ್ಮ ಟೀಚರು, ನಮ್ಮ ಗುರುಗಳು ಒಂದು ಸೆಕೆಂಡ್ ಅಷ್ಟೇ ನಾವು ಸ್ಮರಿಸ್ತೀವಿ. ಅದಾದ್ಮೇಲೆ ನೆಕ್ಸ್ಟ್ ಅವರೇ ಯಾವ್ದಾದ್ರು ನಮ್ಮ ಹತ್ರ ಒಂದು ಕೆಲಸಕ್ಕೆ ಬಂದಾಗಲೋ ಅಥವಾ ಇನ್ನೆಲ್ಲೋ ಬಂದಾಗ ಅವನ್ನೆಲ್ಲ ಮರ್ತು ಬಿಟ್ಟಿರ್ತೀವಿ. ಅವ್ರಿಗೆ ಯಾವುದೇ ಥರದ ಒಂದು ಏನೇ ಒಂದು ನಮ್ಮ ಕೈಲಿ ಆದರೂ ಸಹಿತ ಸಹಾಯ ಮಾಡದೇ ಇರುವಂಥ ಒಂದು ಮನೋಭಾವ ಇರುವಂಥ ಒಂದು ವಾತಾವರಣನೇ ಜಾಸ್ತಿ ಅಂತ ನಾನೀಗ ನನ್ನ ಒಂದು ಅಬ್ಸರ್ವೇಷನಲ್ಲಿ ನಾನು ಒಬ್ಬ ಶಿಕ್ಷಕ ಇರ್ಬೇಕಾದ್ರೆ University of Florida best teacher, ಅದರಲ್ಲಿ there is no doubt about it. ಈಗಲೂ ಸಹಿತ ನಾನು ಟ್ರೆಡಿಷನ್ ಸ್ಕೂಲಲ್ಲಿ ಓದಿದ್ದೀನಿ, ಮರಿಮಲ್ಲಪ್ಪ ಸ್ಕೂಲಲ್ಲಿ ಓದಿದೆ. ಅವರೆಲ್ಲ ಟೀಚರ್ಸ್ ಬಂದಾಗ ನನ್ನ ಕೈಲಾಗಿದ್ದು ಏನು ಸಹಾಯ ನಾನು ಮಾಡ್ತಾ ಇದ್ದೀನಿ. ಅದೇ ಥರ ಎಲ್ಲರೂ ಎಲ್ಲ ಒಂದು ಸ್ಟೂಡೆಂಟ್ಸ್ಗಳನ್ನು ಅವ್ರ ಟೀಚರ್ನ ಒಂದು ಸಣ್ಣ ಮಟ್ಟದ ಒಂದು ಅಳಿಲ್ ಸೇವೆ ಮಾಡಿದ್ರೆ ಟೀಚರ್ಸ್ ಲೈಫ್ ಸಹಿತ ಭಾಳಷ್ಟು ಒಂದು ಬದಲಾವಣೆ ಆಗುತ್ತೆ ಮತ್ತು ಉತ್ತಮ ಉತ್ತಮ ಒಂದು ವಾತಾವರಣದಲ್ಲಿ ಆಗತ್ತೆ ಅಂತ ಒಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇವತ್ತು ನಮ್ಮ ಪರೀಕ್ಷಾ ಸ್ಫೂರ್ತಿ ಫೌಂಡೇಶನ್ ನಮ್ಮ ಯೋಗೇಶ್ ಅವರು ಭಾಳ ಅದ್ಭುತವಾಗಿ ಒಂದು ಕಾರ್ಯಕ್ರಮ ಒಂದು ಆಯೋಜಿಸಿದ್ದಾರೆ ಮತ್ತು ರಾಜ್ಯದ ಎಲ್ಲ ಕಡೆಯಿಂದ ಅವರು ಪಾಪ ಕರೆದು ಇಲ್ಲಿ ಸನ್ಮಾನ ಮಾಡಿದ್ದಾರೆ. ಅವ್ರಿಗೂ ಸಹಿತ ಭಾಳ ಹೃತ್ಪೂರ್ವಕ ಕೃತಜ್ಞತೆಗಳು ಹೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮ ವತಿಯಿಂದ. ಇದೇ ಥರ ಇನ್ನೂ ಅವ್ರಿಗೆ ಹೆಚ್ಚಿನ ಒಂದು ಸ್ಫೂರ್ತಿ ಸಿಗಬೇಕು ಮತ್ತು ಹೆಚ್ಚಿನ ಒಂದು ಸಹಾಯ ಸಿಗಬೇಕು. ಅನ್ಫಾರ್ಚುನೇಟ್ ಇವಾಗ ಅವ್ರು ಬಿಸ್ನೆಸ್ ಮ್ಯಾನ್, ಈಗ ಅವರು MLC ಆಗಿದ್ದಾರೆ ಮತ್ತು ಅವ್ರಿಗೆ ಒಂದು ಒಳ್ಳೆಯ ಅಡ್ವೈಸರ್ಸ್ಗಳಿದ್ದರೆ ನಮ್ಮ ಟೀಚರ್ಸ್ಗಳಿಗೆ ಯಾವ್ಯಾವ ಥರ ಸವಲತ್ತುಗಳಿರಬಹುದು ಅಥವಾ ಗೌರ್ಮೆಂಟಿಂದ ಸಿಗುವಂಥ ಯಾವ್ದಾದ್ರು ಒಂದು ಕಾರ್ಯಕ್ರಮಗಳಿರ್ಬೋದು ಮತ್ತು ಬೇರೆ ಬೇರೆ ಯಾವುದೇ ಥರದ ಒಂದು ವಿಷಯಗಳನ್ನ ಅವರಿಗೆ ನೇರವಾಗಿ ತಲುಪ್ಸೋಕ್ಕೆ ನೀವೊಂದು ಒಂದು ಒಂದು ಗ್ರೂಪ್ ಆಫ್ ಅಡ್ವೈಸರ್ಸ್ನ ನೀವು ಫಾರ್ಮೇಷನ್ ಮಾಡಿಕೊಂಡ್ರೆ ಅವರು ಡೆಫಿನೆಟ್ಲಿ, ಯಾಕೆಂದರೆ ಹೆಚ್ಚಿನ ಭಾಗ ದಾರಿ ತಪ್ಪಿಸೋರೇ ಇರ್ತಾರೆ. ಅವ್ರುಗಳಿಗೆ MLC ಹೊಸೊಬ್ರು ಬಂದ್ರಂತೂ ಬಿಡಿ, ಅವ್ರಿಗೆ ಏನೇನೋ ಸರ್ ಹಿಂಗೆ ಮಾಡಬಾರ್ದು ಸರ್ ಹಂಗೆ ಮಾಡಬಾರ್ದು ಅಂತ ಪಾಲಿಟಿಕ್ಸ್ನ ತಂದು ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಯೂನಿವರ್ಸಿಟಿ ಏನಾಗಿದೆ ಅಂತ ನಿಮಗೆ ಗೊತ್ತು. ಈಗ ಯೂನಿವರ್ಸಿಟೀಸ್ ಎಲ್ಲ, ಕಾಲೇಜಸ್ ಎಲ್ಲ ಈಗ ಆಲ್ಮೋಸ್ಟ್ ರಾಜಕೀಯ ರಂಗವಾಗಿ ಏರ್ಪಟ್ಟಿದೆ. ಅದನ್ನು ಹೋಗಲಾಡಿಸ್ಬೇಕು, ಅದನ್ನು ಕ್ಲೀನಪ್ ಮಾಡಬೇಕು. ಇಂಥ ಪಾಲಿಟಿಷಿಯನ್ಸ್ಗಳು ಬರೋದು ಭಾಳ ಒಂದು ಒಳ್ಳೆಯ ಕೆಲಸ. ಮತ್ತು ಅಂಥವ್ರಿಗೆ ಮಡ್ಡಿಕೆರೆ ಗೋಪಾಲ್ ಸರ್ ಅಂತ ಬುದ್ಧಿಜೀವಿಗಳು, ಸಾಹಿತ್ಯದಲ್ಲಿ ಬಹಳಷ್ಟು ಶ್ರಮಿಸಿರೋ ಎಲ್ಲ ನಮ್ಮ ಗುರು ಹಿರಿಯರೆಲ್ಲ ಇದ್ದೀರಾ ಮತ್ತು ಟೀಚರ್ಸ್ ಇದ್ದೀರಾ. ನೀವೆಲ್ಲ ಒಂದು ಗ್ರೂಪ್ ಫಾರ್ಮೇಷನ್ ಮಾಡಿ ಅವಾಗವಾಗ ಪೀರಿಯಾಡಿಕ್ ಆಗಿ ಅವ್ರನ್ನ ಭೇಟಿಯಾಗಿ ಈ ಸಮಸ್ಯೆಗಳಿದಾವೆ ಅಂತಂದರೆ ಡೆಫಿನೆಟ್ಲಿ ಅವರ ಕೈಲಾಗಿದ್ದು ಮಾಡ್ತಾರೆ. ಅವ್ರು ನನ್ನ ಭಾಳ ಒಂದು ಫ್ರೆಂಡ್ ಅಂತ ಹೇಳ್ಬೋದು.
ಹಾಗೆ ವಿವೇಕಾನಂದ ಅವರು ಅಪರೂಪದ ಮಾತುಗಳನ್ನಾಡಿ ಈಗಾಗಲೇ ಹೊರಟಿದ್ದಾರೆ. ಆಗಲೇ ಗೆಳೆಯ ಸುಶೀಲ್ ಗೌಡ ಅವರು ಸಹ ತಮ್ಮ ಅನುಭವದ ಅಪರೂಪದ ಮಾತುಗಳನ್ನಾಡಿದ್ದಾರೆ. ಗೆಳೆಯ ಸುಧೀಂದ್ರ ಅವರು ತಾವು ಸಹ ಈ ಸಂದರ್ಭದಲ್ಲಿ ಮುಂದಿನ ದಿವಸಗಳಲ್ಲಿ ಹೆಜ್ಜೆಯ ಗುರುತುಗಳನ್ನು ನೀಡುವಂಥ ಅಪರೂಪದ ಸಲಹೆಗಳನ್ನು ಅವರು ನೀಡಿದ್ದಾರೆ. ನನ್ನ ಜೊತೆಯಲ್ಲಿ ಬಸವರಾಜೇಂದ್ರ ಸ್ವಾಮಿಗಳು ಸಹ ಈ ಸಂದರ್ಭದಲ್ಲಿ ಮಾತನಾಡಿದ್ದಾರೆ ಗೆಳೆಯರು. ಹಾಗೆಯೇ ಯೋಗೇಶ್ ಚುಂಚನಹಳ್ಳಿಯವರು, ನಾನು ಇವು ಏನು ಕಾರ್ಯಕ್ರಮ ಮಾಡ್ತಾರಪ್ಪ, ಸುಮ್ಮನೆ ನಮ್ಮ ಸುತ್ತ ಗಿರಿಕೆ ಹೊಡಿತಾ ಇದ್ದಾರಲ್ಲ ಅಂಥೇಳಿ ನನಗೆ ಕೆಲವು ಸಾರಿ ಅನ್ನಿಸ್ತಾ ಇತ್ತು. ನೋಡಿ, ಒಬ್ಬರು ಶಿಕ್ಷಕರಾದವರಿಗೆ ಅಂಥ ಶಕ್ತಿ ಇರುತ್ತೆ ಅಂತಂದರೆ ಇಡೀ ದೇಶವನ್ನು ನೀವು ಬೇಕಾದರೆ ಸುತ್ತಿಬಿಡ್ಬೋದು, ಅಂಥ ಶಕ್ತಿ ನಿಮಗಿದೆ. ಯೋಗೇಶ್ ಅವರು ಅನೇಕ ಬಾರಿ ನನ್ನನ್ನು ಕಾಣಲಿಕ್ಕೆ ಬಂದಾಗ ನಾನೇ ಸ್ವಲ್ಪ ಹಿಂಜರಿತಾ ಇದ್ದೆ, ಏನು ಕಾರ್ಯಕ್ರಮ ಮಾಡಬಲ್ಲರು ಅಂಥೇಳಿ. ಹಾಗಾಗಿ ನಿಮ್ಮ ಶ್ರೀಮತಿಯವರ ಹೆಸರೇನು ಹೇಳಿದ್ರು? ಸೋದರಿ ಜಯಶೀಲ ಅವರಿಗೆ ನಾನು ವಿಶೇಷವಾಗಿ ಅಭಿನಂದನೆ ಹೇಳ್ತೇನೆ. ನನ್ನ ಶ್ರೀಮತಿಯವರು ವೈದ್ಯಕೀಯ ಕ್ಷೇತ್ರದಲ್ಲಿದ್ದಾರೆ, ಇಲ್ಲೇ KR ಆಸ್ಪತ್ರೆಯಲ್ಲಿ RMO ಆಗಿದ್ದಾರೆ, ಮಡಿಕೇರಿಯಲ್ಲಿ ಗೆಸ್ಟಿ ಸರ್ಜನ್ ಆಗಿದ್ದಾರೆ. ಅವರೀಗ ರಾತ್ರಿ ರಾತ್ರಿ 12 ಗಂಟೆಗೆ ಬಾಗಿಲು ಹಾಕ್ಕೊಂಡು ಬೀಗ ಒಂದು ಹೊರಗಡೆ ಇಟ್ಟು ಮಲ್ಕೊಂಡಿರ್ತಾರೆ. ಮತ್ತು ಬೆಳಿಗ್ಗೆ ಏಳುವಾಗ ನಾನು ಮನೆ ಬಿಟ್ಟಿರ್ತೇನೆ. ಆದರೆ ಇದುವರೆಗೂ ಶಾಪ ಹಾಕಿಲ್ಲ, ಯಾಕಂದರೆ ಸ್ವಲ್ಪ ಅವರಿಗೆ ನನ್ನಾಗೆ ವಯಸ್ಸಾಗ್ಬಿಟ್ಟಿದೆ ಅಲ್ಲ. ಅವ್ರು ಇನ್ನೂ ನಡೆದು ಸಹ ನಿಮಗೆ ಒಂದು ಹೇಳಲೇಬೇಕು ಈ ಸಂದರ್ಭದಲ್ಲಿ. ಒಬ್ಬ ಇವರೆಲ್ಲ ಸಮಾನಾಂತರ ಮನಸ್ಸಿನಿಂದ ನಾವು ಸೇವೆ ಅಂತ ತಿಳ್ಕೊಂಡು ಇದನ್ನು ಮಾಡ್ತಾ ಇದ್ದೇವೆ. ಇಂಥ ಗುಣ ಶಿಕ್ಷಕರಿಗೆ ಮಾತ್ರ ಸಾಧ್ಯ. ನಾನು ಅದೇ ಸಂದರ್ಭದಲ್ಲಿ ನನಗೆ ಕೊರೋನಾ ಆಗ್ಬಿಡ್ತು. ನಾನೊಂದು ಆಸ್ಪತ್ರೆಯಲ್ಲಿ ಚುನಾವಣೆಯಲ್ಲಿ ನಾನು ಹೊರಗಡೆನೇ ಇರಲಿಲ್ಲ. ಇಲ್ಲೆಲ್ಲ ಮುಂದೆ ಎಲ್ಲ ಕುಳಿತಿದ್ದಾರಲ್ಲ, ಇವರೆಲ್ಲ ಬೇರೆ ಬೇರೆ ತಾಲೂಕಿಗೆ ಹೋಗಿ ಮಡ್ಡಿಕೆರೆ ಗೋಪಾಲ್ ಅವರು ಹುಣಸೂರಲ್ಲಿದ್ದಾರೆ, ಹುಣಸೂರಲ್ಲಿ ಹೋಗಿ ಮಡ್ಡಿಕೆರೆ ಗೋಪಾಲ್ ಅವರು ನಂಜನಗೂಡಲ್ಲಿ ಇದ್ದಾರೆ ಅಂತ ಹೇಳಿ ನಾನು ಅದು ಆಸ್ಪತ್ರೆಯಲ್ಲಿ ಬೆಳಗ್ಗೆ ಎದ್ದು ಮುಖ ತೊಳ್ಕೊಂಡು ದೇವ್ರಿಗೆ ಕೈ ಮುಗಿತಾ ಇದ್ದೆ, ಸೂರ್ಯನಿಗೆ, ನನಗೊಂದು 2000 ಜಾಸ್ತಿ ಓಟ್ ಕೊಡ್ಸಪ್ಪ ಅಂತ. 2000 ಓಟ್ ಜಾಸ್ತಿ ಬಂದ್ಬಿಡ್ತು. ಆಮೇಲೆ ಒಂದು ಘಟನೆ ಹೇಳಲೇಬೇಕು ಇಲ್ಲಿ ನೀವೆಲ್ಲ. ಸರ್ವಶ್ರೇಷ್ಠರು ಮಾತ್ರ ಅದನ್ನು ಮಾಡಲಿಕ್ಕೆ, ಶಿಕ್ಷಣ ಕ್ಷೇತ್ರಕ್ಕೆ ದುಡಿಲಿಕ್ಕೆ ಸಾಧ್ಯ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಾಗಿ ಅನೇಕರು ಏನು ಹಿಂದೆ ಸಾಧಕರಿದ್ದಾರೆ ಅವರೆಲ್ಲ ಶಿಕ್ಷಕರ ಒಂದು ಸ್ಫೂರ್ತಿಯಿಂದ ಸಾಧನೆಯನ್ನು ಮಾಡಿದಂಥವರೇ ಹೆಚ್ಚು. ಹಾಗಾಗಿ ಶಿಕ್ಷಕರನ್ನು ಬಿಟ್ಟು ಏನೂ ಮಾಡಲಿಕ್ಕೆ ಆಗಲ್ಲ ಅಂತ ನಾನು ವೈಯಕ್ತಿಕವಾಗಿ ಅಂದ್ಕೊಂಡಿರೋಂಥ. ಯಾಕಂತಂದರೆ ತಂದೆ ತಾಯಿಗಳಿಗೆ ಹೆಚ್ಚು, ಮಕ್ಕಳಿಗೆ ಹೆಚ್ಚು ಅವ್ರನ್ನ ಒತ್ತನ್ನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಶಿಕ್ಷಕರಿಗೆ ಮಾತ್ರ ಅದು ಸಾಧ್ಯ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಂಥ ಸಂದರ್ಭದಲ್ಲಿ ಕೇಂದ್ರೀಯ ವಿದ್ಯಾಲಯಗಳಲ್ಲಿ ಸೇವೆಯನ್ನು ಮಾಡ್ತಿರ್ತಕ್ಕಂಥ ಶಿಕ್ಷಕರನ್ನು ಕರೆದು ರಾಜ್ಯ ಮಟ್ಟದ ಒಂದು ಸಮಾವೇಶದಲ್ಲಿ ಸುಮಾರು 100 ಜನ ಶಿಕ್ಷಕರನ್ನು ಸನ್ಮಾನಿಸುವ ಕೆಲಸ ಇಲ್ಲಾಗಿದೆ. ಇದು ನನಗೆ ತುಂಬ ಸಂತೋಷ ಆಗಿದೆ. ಅವರಿಗೂ ಸಹ ಸ್ಫೂರ್ತಿ ಬರುತ್ತೆ ಇದು. ಆದರೆ ಅವರಿಗೆ ಒಂದು ರೀತಿ ಸ್ಫೂರ್ತಿ, ಧೈರ್ಯ ಮತ್ತು ಮುಂದೆ ಅವರು ಹೆಜ್ಜೆ ಇಡಲಿಕ್ಕೆ ಒಂದು ರೀತಿ ಅವರಿಗೆ ಹೊರ ಅಂತ ಹೇಳಿ ನಾನು ಅಂದ್ಕೊಂಡು ಈ ಸಂದರ್ಭದಲ್ಲಿ ಅವರೆಲ್ಲರಿಗೆ.